ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು 2024 RCB ತಂಡಕ್ಕೆ ಕ್ಯಾಪ್ಟನ್ ಯಾರು ಆಗ್ತಾರೆ ಅಂತ ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಿದೆ ಅಂತ ಹೇಳಬೇಕು ಗುರು. ಯಾರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಡೈಲಾಗ್ಗಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನು IPL ಶುರು ಆಗೋಕ್ಕೆ ಕೇವಲ 10 ದಿವಸ ಇದೆ ಅಂತ ಹೇಳಬೇಕು ಗುರು. ಇನ್ನು RCB unbox event ಕೂಡ 19 ತಾರೀಕು ನಡೆಯುತ್ತೆ ಅಂತ ಹೇಳಬೇಕು. ಇನ್ನೇನು ಶುರು ಆಗುತ್ತೆ IPL ಆವಳಿ ಅಂತ ಹೇಳಬೇಕು. ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ RCB ಅವತ್ತು ತುಂಬಾ ಶುರು ಆಗಿದೆ ಅಂತ ಹೇಳಬೇಕು. ಇನ್ನೇನು RCB ಏನಾದ್ರು ಮೊದಲನೇ ಪಂದ್ಯ CSK ವಿರುದ್ಧ ರಣರೋಚಕವಾಗಿರುತ್ತೆ ಅಂತ ಹೇಳಬೇಕು ಈ ಪಂದ್ಯ ಮಾತ್ರ ಅಂತ ಹೇಳಬೇಕು. ಅದು ಕೂಡ ಚೆನ್ನೈ ನಡೆಯುತ್ತೆ ಅಂತ ಹೇಳಬೇಕು. ನಮ್ಮ ಬೆಂಗಳೂರಲ್ಲಿ ನಡೀತು ಅಂತಂದರೆ ತುಂಬಾ ಖುಷಿ ಆಗೋದು ಅಂತ ಹೇಳ್ಬೇಕು. ಖುಷಿ ಆಗೋದಕ್ಕಿಂತ ನಮ್ಮ ಟಿಕೆಟ್ ಪ್ರೈಸ್ ಕೇಳ್ತಾ ಅಂದ್ರೆ ತುಂಬ ನಮಗೆ ಶಾಕ್ ಆಗುತ್ತೆ ಅಂತ ಹೇಳಬೇಕು. ಆ ರೀತಿ ಅಂತ ಹೇಳಬೇಕು. ಅದ್ರ ಬಗ್ಗೆ ಬುಟ್ಟಾಕಿ ಗುರು. ಕ್ಯಾಪ್ಟನ್ ಯಾರಪ್ಪ ಅಂತಾರೆ ಈ ವರ್ಷ ನಮ್ಮ 2024ಗೆ ಫ್ಲಾಪ್ ಟು ಪ್ಲೇಸ್ ಅಂತ ಅನೌನ್ಸ್ ಆಗಿದೆ ಅಂತ ಹೇಳಬೇಕು. ನೋಡ್ತಾ ಇರಬಹುದು, ಫ್ಲಾಪ್ ಟು ಪ್ಲೇಸ್ ಅವರು ಕ್ಯಾಪ್ಟನ್ ಆಗ್ತಾರೆ ಅಂತ. ಯಾಕಂತ ನಾವು ಅನ್ಕೊಂಡೆ ವಿರಾಟ್ ಕೊಹ್ಲಿ ಅವರು ಕ್ಯಾಪ್ಟನ್ ಆಗ್ಬೋದು 2024ಗೆ. RCB ತಂಡಕ್ಕೆ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಆಗ್ತಾರೆ ಮತ್ತು ಫ್ಲಾಪ್ ಟು ಪ್ಲೇಸ್ ಬಿಡ್ತಾರೆ ಅಂತ ನಾವು ಅನ್ಕೊಂಡಿದ್ದು. ಆದರೆ ಫ್ಲಾಪ್ ಟು ಪ್ಲೇಸ್ ಅವರು ಕ್ಯಾಪ್ಟನ್ ಆಗಿದ್ದಾರೆ ಅಂತ ಹೇಳಬೇಕು. ಇದು ಫ್ಲಾಪ್ ಟು ಪ್ಲೇಸ್ ಅವರು ಹೇಳಿಲ್ಲ, RCB ಅವರು ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದ್ದಾರೆ ಫ್ಲಾಪ್ ಟು ಪ್ಲೇಸ್ ನಾಯಕ ಆಗ್ತಾರೆ 2024ಗೆ ಅಂತ. ಇನ್ನೇನು IPL ಯಾವಾಗ ಶುರು ಆಗುತ್ತೆ, ಕ್ಯಾಪ್ಟನ್ ಯಾರಪ್ಪ? ನಮಗೆ ಕ್ಯಾಪ್ಟನ್ ಮುಖ್ಯ ಅಲ್ಲ ಗುರು. ನಮ್ಮ ಕಿಂಗ್ ಕೊಹ್ಲಿ ರನ್ ಹೊಡಿತಾರ, ಸೆಂಚುರಿ ಹೊಡಿತಾರ, ನಮ್ಮ RCB ತಂಡ ಗೆಲ್ಲುತ್ತಾ ಕಪ್ ಗೆಲ್ಲುತ್ತಾ ಮುಖ್ಯ ನಮಗೆ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನೀವೇಂದ್ರೆ ಕಮೆಂಟ್ ಮಾಡಿ. ಈ ವರ್ಷ RCB ತಂಡ ಕಪ್ ಹೊಡಿತಿಲ್ವ ಅಂತ. ಸ್ವಲ್ಪ ಗಂಟಲು ಕಟ್ತಾ ಕಟ್ತಾ ಇದೆ, ಅದಕ್ಕಾಗಿ ಸರಿಯಾಗಿ ಮಾತಾಡ್ತಾರೆ, ಏನಂತಾರೆ ವಾಯ್ಸ್ ಚೇಂಜ್ ಆಗಿರ್ಬೋದು, ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ವಿಡಿಯೋ ಇಷ್ಟ ಆಯ್ತಾದ್ರೆ ವಿಡಿಯೋಗೆ ಒಂದು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಇದ್ರ ಬಗ್ಗೆ, ವಿಡಿಯೋ ಬಗ್ಗೆ ಏನಾದ್ರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಗುರು. ನೀವೇಂತಾರೆ ಈ ವಿಡಿಯೋ ಬಗ್ಗೆ ಅಂತ. ಸಿಗೋಣ ನೆಕ್ಸ್ಟ್ ವಿಡಿಯೋ. Tata, bye bye, ನಮಸ್ಕಾರ. ಈ ವರ್ಷ ಯಾವ ತಂಡ ಕಪ್ ಹೊಡಿಬೋದು, ಯಾವ ನಿಮ್ಮ ಫೇವ್ರೇಟ್ ಆಟ ಅಂತ ಕಮೆಂಟ್ ಮಾಡಿ. Tata, bye bye, see you soon. Jai RCB. ಈ ಸಲ ಕಪ್ ನಮ್ಮದೇ ಗುರು.